So guys, welcome back with another videos. And direct ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದು ಕೂಡ ನಾಮಿನೇಷನ್ ರಿಲೇಟೆಡ್ ಇರುವಂಥದ್ದು. ಆ್ಯಂಡ್ ಇಲ್ಲಿ ನಾಮಿನೇಷನ್ ಬಿಸಿ ತುಂಬ ಜನ ತಟ್ಟೋ ರೀತಿ ಕಾಣಿಸ್ತಿದೆ. ಇಂಟ್ರೆಸ್ಟಿಂಗ್ ಆಗಿದೆ. ಪ್ರೋಮೋ ನೋಡ್ಕೊಬೋಣ, ಆಮೇಲೆ ಮಾತಾಡೋಣ ಬನ್ನಿ.
ಪ್ರಜೆಯ ಭಾವಚಿತ್ರವನ್ನು ಬಾಣದಿಂದ ಚುಚ್ಚಿ ಶೋಭಾ ಅವರು
ನೈಸ್,
ಸುರೇಶ್.
ಬಾಣ ಮುಖ್ಯ ದ್ವಾರದಿಂದ ಹೊರ ಹೋಗುವಂತೆ ಹೊಡೆದು ನಾಮಿನೇಟ್ ಮಾಡಬೇಕು.
ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ.
ತ್ರಿವಿಕ್ರಮ್ ಅವರು ಬಂದು ಹೇಳ್ತಾರೆ, ಮಂಜಣ್ಣ ಅಲ್ಲಿ ಅಷ್ಟೇ ಇಷ್ಟು ಬಿಲ್ಡಪ್ ಕೊಡ್ತಾನೆ, ಆಚೆ ಅವನು ಏನು ಅಲ್ಲ.
ಹೌದು,
ನಂಬಿಕೆ ದ್ರೋಹ. ನಾನು ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಿದ್ದೀನಿ ಅಂತ ಅನ್ಕೊಂತಾರೆ. ಆಕ್ಚುಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾರೆ ಇವ್ರು.
ಮಾತು ಬರುತ್ತೆ ಅಂತ ಮಾತಾಡಬೇಡಿ.
ಮೋಕ್ಷಿತ ಗೌತಮಿ ಅವರು ನಾವ್ ಅನ್ಕೊಂಡಷ್ಟು ಪಾಸಿಟಿವಿಟಿ ಅಲ್ಲ, ಅದು ಇದು ಅಂತ ಅವ್ರು ಮಾತಾಡ್ತಾರೆ.
ಇದು ಮಾತಾಡಿದ್ದಾರೆ,
ಪಾಸಿಟಿವ್ ಆಗಿ ನಾನಿರೋದು ನನ್ನ ಒಳ್ಳೇದಕ್ಕೆ, ಇವ್ರಿಗೆ ಕಾಣಿಸೋದಕ್ಕಲ್ಲ.
ವ್ಯಾಲಿಡ್ ಪಾಯಿಂಟ್.
ನನ್ನ ಗೋಮುಖ ವ್ಯಾಘ್ರ ಅಂತಾರೆ, ಇವ್ರು ಆಕ್ಚುಲಿ ಎರಡು ತಲೆ ನಾಗರ. ಇಂದು ರಾತ್ರಿ 9:30ಕ್ಕೆ.
ಚೆನ್ನಾಗಿದೆ, ಚೆನ್ನಾಗಿದೆ. ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಈ ಪ್ರೋಮೋದಲ್ಲಿ ಒಂದು ವಿಷಯ ಕ್ಲಿಯರಾಗಿ ಗೊತ್ತಾಗ್ತದೆ, ಎಲ್ಲರೂ ಕೂಡ ಎಕ್ಸ್ಪೋಸ್ ಆಗ್ತಿದ್ದಾರೆ. ಅಂದರೆ ಇಲ್ಲಿ ಯಾರು ಸಾಚ ಇಲ್ಲ ಅನ್ನೋದು ಪ್ರೂವ್ ಆಗ್ತದೆ. ಕೆಲವು ಕಮೆಂಟ್ಸ್ಗಳು ನೋಡ್ತಿರ್ತೀನಿ, ನೀವು ಅವ್ರು ತಪ್ಪು ಹೇಳಲಿಲ್ಲ ಇವ್ರು ತಪ್ಪು ಹೇಳಿಲ್ಲ ಅಂದ್ಬಿಟ್ಟು ತಮ್ಮ ಸ್ಪರ್ಧಿ ತಪ್ಪುಗಳನ್ನ ಮುಚ್ಚಾಕೊಳ್ಳೋಂಥವ್ರು ತುಂಬ ಜನ ಕಮೆಂಟ್ ಮಾಡ್ತೀರಾ. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಯಾವನು ಸಾಚ ಇಲ್ಲ, ಎಲ್ಲರದು ತಪ್ಪಿದೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಅದು ಹೆಂಗೆ ಅಂತ ಗೊತ್ತಿಲ್ಲ ಗುರು, ಬೇರೆ ಸ್ಪರ್ಧಿ ಮಾಡಿದಾಗ ಮಾತ್ರ ತಪ್ಪನ್ನೋರು ತಮ್ಮ ಸ್ಪರ್ಧಿ ತಪ್ಪು ಮಾಡಿದಾಗ ಅದು ತಪ್ಪಲ್ಲ ಅಂತ ವಾದ ಮಾಡ್ತಾರೆ. ನನ್ನ ಪ್ರಕಾರ ಈ ಸೀಸನ್ನ ವಿನ್ನರ್ ಆಗೋದಕ್ಕೆ ಒಂದು ಯೋಗ್ಯತೆ ಇರುವಂಥದ್ದು ಯಾರಿಗಪ್ಪ ಅಂದರೆ ಅದು ಹನುಮಂತಣ್ಣ. ಹನುಮಂತಣ್ಣ ಬಿಟ್ಟು ಇನ್ಯಾರಿಗೂ ಆ ಯೋಗ್ಯತೆ ಇಲ್ಲ ಅಂತ ಹೇಳ್ತೀನಿ ನಾನು. ಕಾರಣ ಇಷ್ಟೇ, ಆಟ ಆಡ್ತಿದ್ದಾರೆ, ಎಲ್ಲರೂ ಗೇಮ್ ಸ್ಟ್ರಾಟಜಿ ಮಾಡ್ತಿದ್ದಾರೆ, ಆದರೆ ವ್ಯಕ್ತಿತ್ವಗಳನ್ನ ಬಿಡ್ತಾ ಇದ್ದಾರೆ. ಹಿಂದೆ ಒಂದು ಮುಂದೆ ಒಂದು. ತುಂಬ ಸ್ಟ್ರಾಟಜಿ ಮಾಡಿದಾಗ ಏನನ್ಸುತ್ತೆ ಗೊತ್ತಾ, ಇಷ್ಟೊಂದು ಚೀಪಾಗಿ ಇಳಿಬೇಕಾಗುರು ಅಂತ ಅನ್ಸೋಕೆ ಶುರು ಆಗುತ್ತೆ. ಒಂದು ಗೇಮ್ ಅಂತ ನೋಡಿದಾಗ ಅವರೆಲ್ಲ ಮಾಡ್ತಿರೋದು ರೈಟ್ ಅಂತ ಅನ್ಸುತ್ತೆ. ಅದೇ ಒಂದು ಪರ್ಸ್ನಾಲಿಟಿ ಅಂತ ಬಂದಾಗ not okay ಅಂತ ಅನ್ಸುತ್ತೆ. ಇಲ್ಲಿ ಗೇಮ್ ಅಂತ ತೊಗೊಂಡು ಮಾತಾಡ್ರೆ ಪರ್ಸನಾಲಿಟಿ ತೊಗೊಂಡು ಮಾತಾಡೋರ್ಗೆ ಬೇಜಾರಾಗುತ್ತೆ, ಪರ್ಸನಾಲಿಟಿ ತೊಗೊಂಡ್ರೆ ಗೇಮ್ ಅಂತ ತೊಗೊಂಡು ಮಾತಾಡೋರ್ಗೆ ಬೇಜಾರಾಗುತ್ತೆ. ಏನು ಮಾಡೋಕ್ಕಾಗಲ್ಲ, ರಿವ್ಯೂ ಮಾಡಬೇಕಾದ್ರೆ ಇದನ್ನು ಅಕ್ಸೆಪ್ಟ್ ಮಾಡಲೇಬೇಕಾಗುತ್ತೆ. ಬಟ್ ನನ್ನ ಪ್ರಕಾರ ಹನುಮಂತಣ್ಣ ಡಿಸರ್ವ್ ವಿನ್ನರ್ ಆಗೋದಕ್ಕೆ, ಯಾಕಂದರೆ ಎಲ್ಲ ರೀತಿಯೂ ಎಲ್ಲರಿಗೂ ಟಕ್ಕರ್ ಕೊಡುವಂಥ ತಾಕತ್ತಿರುವಂಥ ವ್ಯಕ್ತಿ ಡಿಸರ್ವ್ ವಿನ್ನರ್ ಅಂತ ನನಗನ್ಸುತ್ತೆ. ನೋಡೋಣ ಏನು ಮಾಡ್ತಾರೆ ಈ ಸಲ ಬಿಗ್ ಬಾಸ್ ಅವರು ಅಂತ. ಆ್ಯಂಡ್ ಇಲ್ಲಿ ನಾಮಿನೇಷನ್ ನಡೀತಿದೆ, ಓಕೆನಾ. ಈ ನಾಮಿನೇಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಸಾಮ್ರಾಜ್ಯ ಏನಿದೆ ಅದ್ರ ತಕ್ಕಂತೆಯೇ ಒಂದಿಷ್ಟು ಸೆಟ್ ಮಾಡಿರುವಂಥದ್ದು. ಆ್ಯಂಡ್ ಇಲ್ಲಿ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರೋದು ಹೇಗೇನು ಓಪನ್ ನಾಮಿನೇಷನ್. ಈ ಓಪನ್ ನಾಮಿನೇಷನನ್ನೇ ಎರಡನೇ ದಿನ ಕುಯ್ತಾರೆ. ಯಾಕೆ ಮಾಡ್ತಾರೆ ಅಂದರೆ ಒಂದಿಷ್ಟು ಆಗುತ್ತೆ ವಿಷಯಗಳು, ಆ ವಿಷಯಗಳು ಬೇಕು, TRP matter ಆಗುತ್ತೆ. ಹಾಗಾಗಿ ಓಕೆನಾ, ಅದೇ ಸ್ಪರ್ಧಿಗಳು ಡ್ಯಾನ್ಸ್ ಮಾಡಿರೋದನ್ನ, ಸಾಂಗ್ ಆಡಿರೋದನ್ನ ಯಾವುದನ್ನೂ ಹಾಕಲ್ಲ, ತಮಾಷೆ ಮಾಡಿರೋದು ಹಾಕಲ್ಲ, ಇದನ್ನೆಲ್ಲ ತುಂಬ ಚೆನ್ನಾಗಿ ಹಾಕ್ತಾರೆ. ಏನು ಹೇಳಬೇಕೋ ಗೊತ್ತಿಲ್ಲ BBK team ಅವ್ರಿಗೆ. ಆ್ಯಂಡ್ ಇಲ್ಲಿ ನಮ್ಮ ರಾಜ ಕೂತಿರ್ತಾರೆ. ಆ್ಯಕ್ಚುಲಿ ನಮ್ಮ ರಾಜನೇ ಎಲ್ಲ ಡಿಸಿಷನ್ ತಗೊಳ್ಳೋ ಹಾಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಬ್ಬರು ಬಂದು ನಿಂತ್ಕೋಬೇಕಾಗತ್ತೆ, ವಾದ ವಿವಾದಗಳು ನಡೆಯುತ್ತೆ ಅಲ್ಲಿ. ಸೇಮ್ ಅದೇ ಕಾನ್ಸೆಪ್ಟ್ಗಳು, ಬೇರೆ ಥೀಮ್ ತೊಗೊಬಂದ್ರೆ ಅಷ್ಟೇ ಸೇಮ್ ಕಾನ್ಸೆಪ್ಟ್ ಇದಿರುವಂಥದ್ದು ನಾಮಿನೇಷನಲ್ಲಿ. ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಸೈಡು ನಮ್ಮ ಇವರಿದ್ದಾರೆ, ನಮ್ಮ ರಜತ್ ಅವರು, ಇನ್ನೊಂದು ಸೈಡು ನನ್ನ ಪ್ರಕಾರ ಇವರು ಅನ್ಸುತ್ತೆ, ಗೌತಮ್ ಅನ್ಸುತ್ತೆ. ಆ್ಯಂಡ್ ಏನು ಕಾರಣಗಳು ಕೊಡ್ತಾರೆ, ಏನು ಕತೆ ನೋಡಬೇಕಾಗುತ್ತೆ, ಆ ಕಾರಣಗಳಿಗೆ ವಾದ ಮಾಡಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ನಮ್ಮ ರಾಜ ಯಾರು ಸರಿ ಅಂತ ಅನ್ಸುತ್ತೆ ಅವ್ರನ್ನ ಬಿಟ್ಟು, ಯಾರು ತಪ್ಪು ಅಂತ ಅನ್ಸುತ್ತೆ ಅವ್ರನ್ನ ನಾಮಿನೇಟ್ ಮಾಡುವಂಥದ್ದು ಆಗುತ್ತೆ ಅಂತ ಅನ್ಸುತ್ತೆ.
ಕಾದು ನೋಡೋಣ. ಆ್ಯಂಡ್ ಇದಾದ ಮೇಲೆ ನೀವು ಈ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಸೊ ಇಲ್ಲಿ ಶೋಭಾ ಶೆಟ್ಟಿ ಅವ್ರನ್ನ ತಗೊಳ್ಳೋ ಕಾಣಿಸ್ತದೆ ಒಬ್ಬರು. ಸೊ ಇಲ್ಲಿ ಈ ಸ್ಕ್ರೀನ್ ನೀವು ನೋಡ್ತಾ ಇರ್ಬೋದು, ಶೋಭಾ ಶೆಟ್ಟಿ ಅವ್ರನ್ನ ಮೇ ಬಿ ರಜತ್ ಅವ್ರು ತಗೊಂಡಿರ್ತಾರೆ, ಮತ್ತು ರಜತ್ತು ಇವರು ಗೌತಮಿ ಒಬ್ರನ್ನ ತಗೊಂಡಿರ್ಬೋದು ಅಂತ ಅನ್ಕೋತೀನಿ. ಇಲ್ಲಿ ಗೌತಮಿ ಅವರು ಇವ್ರ ಹೆಸರು ತಗೋತಿರೋದು, ನಮ್ಮ ಇವರಿದ್ದಾರೆ ನೋಡಿ, ಗೋಲ್ಡ್ ಸುರೇಶ್ ಅವ್ರ ಹೆಸರು ತಗೊಂಡಿದ್ದಾರೆ ನಾಮಿನೇಷನ್ಗೆ. ಆ್ಯಂಡ್ ಈ ಸ್ಕ್ರೀನ್ ನೋಡಿದ್ರೆ ಕ್ಲಿಯರಾಗಿ ಗೊತ್ತಾಗುತ್ತೆ ರಜತ್ ಅವರು ಶೋಭಾ ಶೆಟ್ಟಿ ಅವ್ರನ್ನ ತಗೊಂಡಿರುವಂಥದ್ದು. ಶೋಭಾ ಶೆಟ್ಟಿ ಯಾಕೋ ಸೈಲೆಂಟ್ ಆದ್ರು ಅಂತ ಅನಿಸ್ತಿಲ್ವ ಗೈಸ್? ಆ್ಯಂಡ್ ಇದಾದಮೇಲೆ ಗೌತಮಿ ಅವ್ರು ತಗೊಂಡಿರೋದು ಕೂಡ ಕ್ಲಿಯರಾಗಿ ಗೊತ್ತಾಗ್ತದೆ ಗೋಲ್ಡ್ ಸುರೇಶ್ ಅವ್ರನ್ನ. ಇಲ್ಲಿ ನಮ್ಮ ಹನುಮಂತಣ್ಣ ಯಾರನ್ನ ತಗೊಂಡಿದ್ರೆ ಏನು ಕತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಇಲ್ಲಿ ಮೇನ್ ಆಗುವಂಥದ್ದು ಆ ಬಾಣಗಳೇನಿದೆ ಅದನ್ನು ಆಚೆ ಹೋಗಿ ಮಾಡಬೇಕು, ಅವಾಗ ಮಾತ್ರ ಅದು ವ್ಯಾಲಿಡ್ ಆಗುತ್ತೆ ಏನು ಕತೆ ಕಾದು ನೋಡಬೇಕು. ಬಟ್ ಅವ್ರ ಹೆಸರು ತಗೊಂಡು ನಾಮಿನೇಟ್ ಆಗುವಂಥದ್ದು ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಈ ಸ್ಕ್ರೀನ್ ನೋಡಿದಾಗ ಮೋಕ್ಷಿತ್ ಅವ್ರನ್ನ ಕೈ ಇಟ್ಕೊಂಡು ಬಾಣ ಬಿಡಿಸಿರೋದು ಯಾರಪ್ಪ ಅಂದರೆ ನಮ್ಮ ರಾಜ ಉಗ್ರ ಮಂಜು ಅವರು. ಸೊ ಅವರು ಎಲ್ಲ ಒಂದು ಕಡೆ ಸಪೋರ್ಟ್ ಅಂದರೆ ಕಟ್ಟಾಗಿ ಬರ್ತಿಲ್ಲ ಅನ್ಸುತ್ತೆ ಮೋಕ್ಷಿತ್ ಅವ್ರಿಗೆ. ಸೊ ಹಾಗಾಗಿ ಬಂದಿರ್ಬೋದು ಅನ್ಕೋತೀನಿ. ಸೊ ಮೋಕ್ಷಿತ್ ಅವರು ಸೆಲೆಕ್ಟ್ ಮಾಡಿರೋದು ಯಾರ ಹೆಸರನ್ನಪ್ಪ ಅಂದರೆ ಭವ್ಯ ಗೌಡನ. ಏನು ಕಾರಣ ಕೊಟ್ಟಿರ್ತಾರೆ ಅಂತ ನೋಡೋಣ, ಇಂಪಾರ್ಟೆಂಟ್ ಆಗುತ್ತೆ ಅದು. ಆ್ಯಂಡ್ ಇಲ್ಲಿ ಭವ್ಯ ಗೌಡರು ನಿಂತಿದ್ದಾರೆ. ಸೊ ಮೋಕ್ಷಿತ್ ಅವರೇ ಅವ್ರ ಹೆಸರು ತಗೊಂಡಿರ್ಬೋದು ಅನ್ಸುತ್ತೆ. ಇಷ್ಟಿದೆ ನಾಮಿನೇಷನ್, ಇದರಲ್ಲಿ ಇಷ್ಟು ಜನ ಇಷ್ಟು ಜನ ನಾಮಿನೇಟ್ ಮಾಡಿದ್ದಾರೆ, ಓಕೆನಾ. ಸೊ ಇಲ್ಲಿ ಮೇನ್ ಆಗುವಂಥದ್ದು ಅವ್ರು ಕೊಡುವಂಥ ಕಾರಣಗಳು. ಸೊ ಆ ಕಾರಣಗಳು ಚೆನ್ನಾಗಿತ್ತು ಅಂದರೆ ಫೈನ್, ಏನು ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಯಾರು ಯಾರನ್ನ ನಾಮಿನೇಟ್ ಮಾಡಲಿ, ಕಾರಣಗಳು ಚೆನ್ನಾಗಿದೆ, ಅದಕ್ಕೊಂದು ಬೆಲೆ ಇರುತ್ತೆ.
ಪ್ರಜೆಯ ಭಾವಚಿತ್ರವನ್ನು ಬಾಣದಿಂದ ಚುಚ್ಚಿ ಶೋಭಾ ಅವರು
ಆ್ಯಂಡ್ ಚೆನ್ನಾಗಿ ಮಾಡಿದ್ರಲ್ವ ಗೈಸ್ ಇದನ್ನು.
ಸುರೇಶ್ ಬಾಣ ಮುಖ್ಯ ದ್ವಾರದಿಂದ ಹೊರ ಹೋಗುವಂತೆ ಹೊಡೆದು ನಾಮಿನೇಟ್ ಮಾಡಬೇಕು.
ಈಗ ನಾಮಿನೇಟ್ ಮಾಡೋಕ್ಕೆ ಹೆಸರು ತಗೊಂಡಾದ್ಮೇಲೆ ಆ ಬಾಣ ಆಚೆ ಹೋಗಲೇಬೇಕಾ? ಮೇ ಬಿ ಅಲ್ಲಿ ಮೋಕ್ಷಿತ ಹೊಡಿಬೇಕಾದ್ರೆ ಹೋಗಿಲ್ಲ ಅನ್ಕೋತೀನಿ, ಅದಕ್ಕೋಸ್ಕರನೇ ಮಂಜಣ್ಣ ಬಂದು ಒಂದು ಸಪೋರ್ಟ್ ಮಾಡ್ತಿರ್ಬೋದು ಅಂತ ಅನಿಸುತ್ತೆ. ಕಾದು ನೋಡೋಣ.
ತ್ರಿವಿಕ್ರಮ್ ಅವರು ಬಂದು
ಸೊ ಇಲ್ಲಿ ನಮ್ಮ ಮೋಕ್ಷಿತ್ ಅವರು ಹೆಸರು ತಗೊಂಡಿರೋದು ತ್ರಿವಿಕ್ರಮ್ ಅವ್ರ ಹೆಸರನ್ನ. ಕಾರಣ ಇಂಪಾರ್ಟೆಂಟ್ ಆಗುತ್ತೆ, ಕಾರಣ ಕೊಡ್ತಾ ಇದ್ದಾರೆ.
ಹೇಳ್ತಾರೆ ಮಂಜಣ್ಣ ಅಷ್ಟೇ ಇಷ್ಟು ಬಿಲ್ಡಪ್ ಕೊಡ್ತಾನೆ, ಆಚೆ ಅವನು ಏನು ಅಲ್ಲ.
ಇದು ಸತ್ಯ. ಇದು ಆ್ಯಕ್ಚುಲಿ ತ್ರಿವಿಕ್ರಮ್ ಅವ್ರು ಮಾಡಿರುವಂಥ ಕೆಲಸ ನಾನು ನೋಡಿದ್ದೀನಿ, ಮಾತಾಡಿದ್ದಾರೆ ಇದ್ರ ಬಗ್ಗೆ, ಮಂಜಣ್ಣ ಬಗ್ಗೆ, ಓಕೆನಾ. ಆ್ಯಂಡ್ ಇವಾಗೆಲ್ಲ ಎರಡು ಗ್ರೂಪ್ಗಳಾಗಿದೆ. ಮೊದಲು ಯಾರ್ಯಾರಿಗೆ ಆಗ್ತಿರ್ಲಿಲ್ವೋ ಅವ್ರು ಅವ್ರವ್ರುಗಳೇ ಚೆನ್ನಾಗಿದ್ದಾರೆ. ಆ್ಯಂಡ್ ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಸರಿ ಅಂತ ಹೇಳೋಕ್ಕಾಗಲ್ಲ. ಒಂದು ಗೇಮ್ ಅಂತ ಬಂದಾಗ ಅವ್ರು ಏನೋ ಮಾಡ್ತಾರೆ ಅಂತ ಅನ್ಬೋದು, ಇನ್ನೊಂದು ಪರ್ಸನಾಲಿಟಿ ಅಂತ ಬಂದಾಗ ಏನು ಗುರು ಈ ಥರ ಆಟ ಆಡ್ತಾರೆ ಅಂತ ಅನ್ಬೋದು. ಮನುಷ್ಯ ಅಂತ ಬಂದಾಗ ಈ ಥರ ಬುದ್ಧಿಗಳು ಇದ್ದೇ ಇರುತ್ತೆ, ನಾವುಗಳಾಗ್ಬೋದು, ಬೇರೆಯವ್ರಾಗ್ಬೋದು, ಅದನ್ನು ಹೇಗೆ ತಗೋತಾರೆ ನಿಮ್ಮ ಇಷ್ಟ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿದ್ದೀರಾ, ಇವ್ರು ಕೊಡೋಂಥ ಕಾರಣಗಳೇನಿರೋದೇನಪ್ಪ ಅಂದರೆ, ಈಗ ಮಂಜಣ್ಣನ ಬಗ್ಗೆ ಈ ಥರ ಮಾತಾಡಿದ್ದಾರೆ, ಬಟ್ ಅವ್ರ ಜೊತೆ ಚೆನ್ನಾಗಿದ್ದಾರೆ ಅನ್ನೋ ರೀತಿ ಬರುವಂಥದ್ದು. ಈಗ ಕ್ಲಿಯರಾಗಿ ಅವ್ರು ಹೇಳಿರುವಂಥ ವಿಷಯ ಸರಿ ಇದೆಯಾ? ಖಂಡಿತವಾಗ್ಲೂ ಸರಿ ಇದೆ, ಯಾಕಂದರೆ ತ್ರಿವಿಕ್ರಮ್ ಅವ್ರು ಮಾತನಾಡಿದ್ದಾರೆ. ನೆಕ್ಸ್ಟ್ ಹೋಗೋಣ.
ನಂಬಿಕೆ ದ್ರೋಹ. ನಾನು
ಇದನ್ನು ಇಲ್ಲಿಗೆ ಹೇಳಿರೋ ಹಾಗೆ ಕಾಣಿಸ್ತಿಲ್ಲ, ನಂಬಿಕೆ ದ್ರೋಹ ಅಂತ ಮಂಜಣ್ಣ ಇದಕ್ಕೆ ಹೇಳಿರ್ತಾರ, ಕಾದ್ ನೋಡುವ.
ಇವ್ರನ್ನ ಮ್ಯಾನಿಪುಲೇಟ್ ಮಾಡ್ತಿದ್ದೀನಿ ಅಂತ ಅನ್ಕೊಂತಾರೆ. ಆಕ್ಚುಲ್ ಆಗಿ ಮ್ಯಾನಿಪುಲೇಟ್ ಮಾಡ್ತಾರೆ ಇವ್ರು.
ಗೈಸ್, ನಿಮ್ಗೆ ಅನ್ಸುತ್ತಾ ತ್ರಿವಿಕ್ರಮ್ ಅವರು ಮ್ಯಾನಿಪುಲೇಟ್ ಮಾಡ್ತಾರೆ ಒಬ್ಬರನ್ನ ಅಂತ? ಆ್ಯಕ್ಚುಲಿ ನನಗೆ ತ್ರಿವಿಕ್ರಮ್ ಅವ್ರದ್ದು ಒಂದು ಆಟ ಗೊತ್ತು, ಏನು ಮಾಡ್ತಾರೆ ಅಂದರೆ ಎಲ್ಲ ಜೊತೆ ಚೆನ್ನಾಗಿರಬೇಕು, ಯಾರ ಜೊತೆ ಪ್ರಾಬ್ಲಮ್ ಆಗುತ್ತೆ ಅವ್ರ ಜೊತೆ ಸಾಲ್ವ್ ಮಾಡ್ಕೋಬೇಕು, ಅವ್ರ ಜೊತೆ ಒಳ್ಳೆಯವರಾಗಿರಬೇಕು, ಆ್ಯಂಡ್ ಯಾರ ಜೊತೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ಕೋಬಾರ್ದು, ಯಾರು ನಾಮಿನೇಟ್ ಮಾಡ್ತಾರೆ, ಯಾರು ನನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಅನ್ಸುತ್ತೆ ಅವ್ರ ಜೊತೆ ನಾನು ಕಾಂಪ್ರಮೈಸ್ ಮಾಡ್ಕೊಂಡು ಅವ್ರ ಜೊತೆ ನಾನು ಕ್ಲಿಯರ್ ಮಾಡ್ಕೋಬೇಕು. ಇದು ಗೇಮ್ ಸ್ಟ್ರಾಟಜಿ ಇರುವಂಥದ್ದು ತ್ರಿವಿಕ್ರಮ್ದು. ಇದನ್ನು ಬಿಟ್ಟು ಮ್ಯಾನಿಪುಲೇಟ್ ಮಾಡ್ತಾರೆ ಅಂದರೆ ಯಾವ ವಿಷಯಕ್ಕೆ ಮ್ಯಾನಿಪುಲೇಟ್ ಮಾಡಿರ್ಬೋದು ಅಂತ ಅನಿಸುತ್ತೆ ನಿಮಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಮ್ಯಾನಿಪುಲೇಟ್ ಅನಿಸುತ್ತಾ ಗೈಸ್?
ಸೊ ಇಲ್ಲಿ ನಮ್ಮ ಉಗ್ರ ಮಂಜವರು ಎಲ್ಲಿಗೆ ರಿಯಾಕ್ಟ್ ಮಾಡೋಂಗೆ ಇರಲ್ಲ, ಎಲ್ಲೆಲ್ಲೋ ಇರುತ್ತೆ, ಅದನ್ನ ಎಲ್ಲೆಲ್ಲೋ ಆಡ್ ಮಾಡಿರ್ತಾರೆ ಅನ್ಸುತ್ತೆ. ಸೊ ಯಾರಿಗೋ ರಿಯಾಕ್ಟ್ ಮಾಡ್ತಾರೆ, ಪ್ರತ್ಯಯ ಯಾರೋ ಒಬ್ಬ ಸ್ವಲ್ಪ ಅತಿಯಾಗಿ ಮಾತಾಡಿರ್ಬೋದು, ಅವ್ರಿಗೆ ಸ್ವಲ್ಪ ನಮ್ಮ ರಾಜ ಕ್ಲಾಸ್ ತಗೊಳ್ಳೋ ರೀತಿ ಕಾಣಿಸ್ತಿದೆ, ಕಾದ್ ನೋಡೋಣ.
ಗೌತಮಿ ಅವರು ನಾವ್ ಅನ್ಕೊಂಡಷ್ಟು ಪಾಸಿಟಿವಿಟಿ ಅಲ್ಲ ಅದು.
ಸೊ ಇದು ಮೋಕ್ಷಿತವ್ರ ಬಗ್ಗೆ ಹೆಸರು ಹೇಳ್ತಿರೋದಾ ಅಥವಾ ಬೇರೆಯವ್ರ ಬಗ್ಗೆ ಹೇಳ್ತಿರೋದಾ ಕಾದ್ ನೋಡಬೇಕು. ಬಟ್ ಇದು ಯಾಕೋ ಮೋಕ್ಷಿತವ್ರ ಸೂಟ್ ಆಗೋ ರೀತಿ ಇದೆ.
ಇದು ಅಂತ ಅವ್ರು ಮಾತಾಡ್ತಾರೆ.
ಸೊ ಇಲ್ಲಿ ಒಂದು ಸ್ವಲ್ಪ ಎಡಿಟ್ ಆದಂಗೆ ಕಾಣಿಸುವ ಮೊದಲು, ಅದಕ್ಕೋಸ್ಕರ ಡೌಟ್ ಬಂತು. ಸೊ ಇಲ್ಲಿ ಮೋಕ್ಷಿತರು ಕೂಡ ಮಾತಾಡಿದ್ದಾರೆ, ಗೌತಮಿ ಅವರು ಏನು ಇವಾಗ ತ್ರಿವಿಕ್ರಮ್ ಹೇಳ್ತಿದ್ದಾರೆ ಆ ಮಾತನ್ನ ಹೇಳಿದ್ದಾರೆ, ಕೇಳಿಸ್ಕೊಳ್ಳಿ.
ಮೋಕ್ಷಿತಾ ಗೌತಮಿ ಅವರು ನಾವ್ ಅನ್ಕೊಂಡಷ್ಟು ಪಾಸಿಟಿವಿಟಿ ಅಲ್ಲ ಅದು ಇದು ಅಂತ ಅವ್ರು ಮಾತಾಡ್ತಾರೆ.
ಇಲ್ಲಿ ಮೋಕ್ಷಿತ್ ಅನ್ನೋದು ಬೇರೆ ಕಡೆ ಇರುವಂಥದ್ದು, ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದಾರೆ. ಇಲ್ಲಿ ಯಾಕೋ ಇದು ಉಲ್ಟಾ ಹೊಡೆಯುವಂಥ ಸಾಧ್ಯತೆ ಕೂಡ ಇದೆ. ಆ್ಯಂಡ್ ಇಲ್ಲಿ ಪಾಸಿಟಿವಿಟಿ ಅಂತ ಬಂದಾಗ ಇದ್ರ ಬಗ್ಗೆ ಮೋಕ್ಷಿತರು ಕೂಡ ಮಾತಾಡಿದ್ದಾರೆ. ಅಂದರೆ ಈ ವಿಷಯ ಇಟ್ಕೊಂಡು ಈಗ ಪಾಸಿಟಿವಿಟಿ ಅಂತ ಅಂತಾರೆ, ಬಟ್ ನಾನು ಅದನ್ನ ಹೇಳುವಂಥದ್ದು ಪಾಸಿಟಿವಿಟಿ ಅಂತ ಬಂದು ಇಟ್ಕೊಂಡು ಮಾತಾಡಬೇಕಾದ್ರೆ ಆ ಪಾಸಿಟಿವಿಟಿ ಎಲ್ಲತ್ತೂ ಇರುತ್ತಾ? ಖಂಡಿತವಾಗ್ಲೂ ಇರಲ್ಲ. ಸೊ ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಅದು ಅವರ ಪರ್ಸ್ಪೆಕ್ಟಿವ್ ಅದು ರೈಟ್ ಅಂತ ಕೂಡ ಅನಿಸುತ್ತೆ ನನ್ನ ಪ್ರಕಾರ. ಯಾಕಂದರೆ ನಮಗೂ ಕೂಡ ಎಷ್ಟೋ ಸಲ ಅನಿಸುತ್ತೆ ಆ ಪಾಸಿಟಿವಿಟಿ ಇಟ್ಕೊಂಡೇ ಆಟ ಆಡ್ತಿದ್ದಾರೆ, ಬಟ್ ಅದು ಪಾಸಿಟಿವಿಟಿ ಇಲ್ಲ ಅಂತ. Because ಕೆಲವು ತುಂಬ ಸಿಚುವೇಶನ್ ಅಂತ ಬಂದಾಗ ಅದು ನಮ್ಗೆ ಪ್ರೂವ್ ಆಗಿದೆ. ಹಾಗಾಗಿ
ಮೋಕ್ಷಿತಾ ಗೌತಮಿ ಅವರು ನಾವ್ ಅನ್ಕೊಂಡಷ್ಟು ಪಾಸಿಟಿವಿಟಿ ಅಲ್ಲ ಅದು ಇದು ಅಂತ ಅವ್ರು ಮಾತಾಡ್ತಾರೆ.
ಪಾಯಿಂಟ್.
ಪಾಸಿಟಿವ್ ಆಗಿ ನಾನಿರೋದು ನನ್ನ ಒಳ್ಳೇದಕ್ಕೆ,
ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನು ಗೊತ್ತಾ, ಇವಾಗ ಗೌತಮರು ಹೇಳ್ತಿರುವಂಥದ್ದು ಪಾಸಿಟಿವ್ ಆಗಿರೋ ಇರಬೇಕು ಅಂತ ಅಂದ್ಕೊಂಡ್ರೆ ನನ್ನ ಒಳ್ಳೇದಕ್ಕೋಸ್ಕರ, ಅದು ನಿಜವಾಗ್ಲೂ ಒಳ್ಳೆಯದು. ನಾನು ಮೊದಲು ಹೇಳಿದ್ದೆ, ಪಾಸಿಟಿವಿಟಿ ಅಂತ ಬಂದಾಗ ಪಾಸಿಟಿವ್ ಆಗಿ ಇರಬೇಕು ಅಂತ ಆಟ ಆಡೋದೇ ಒಳ್ಳೇದಲ್ವ, ಅದ್ರ ಬಗ್ಗೆ ಯಾಕೆ ನೆಗೆಟಿವ್ ತಗೋತಿದ್ದೀರಾ ಅಂತ. ಬಟ್ ಅದು ಎಲ್ಲಿ ಮ್ಯಾಟ್ರ್ ಆಗುತ್ತೆ ಅಂದರೆ, ಯಾವಾಗ ಗೌತಮಿಯವರು ಒಂದು ಪಾಸಿಟಿವಿಟಿ ಇಟ್ಕೊಂಡು ಆಟ ಆಡ್ತಾರೆ ಮೇನಾಗಿ, ಆ ಪಾಸಿಟಿವಿಟಿ ಅಂತ ಬಂದಾಗ ಆ ವಿಷಯ ಎಲ್ಲಿರುತ್ತೆ, ಆ ವಿಷಯ ಅಂತ ಬಂದಾಗ ಅಲ್ಲಿ ನೆಗೆಟಿವಿಟಿ ಇತ್ತು ಅಂದರೆ ಅವಾಗ ಪಾಸಿಟಿವಿಟಿ ಎಲ್ಲಿಗೆ ಹೋಯ್ತು ಅಂತ ಕ್ವಶನ್ ಬರುತ್ತೆ. ಅದೇನೇ ನಮ್ಮ ಯಾರು ಗೌತಮರಿಗೆ ಇಷ್ಟು ದಿನ ಕಾಟ ಕೊಟ್ಟಿರೋಂಥದ್ದು. ನಾನು ಹೇಳ್ತೀನಿಲ್ಲ, ಅವ್ರ ಬಗ್ಗೆ ಯಾವುದೇ ಆದ ವಿಷಯಗಳ ಬಗ್ಗೆಯೂ ಕೂಡ ನನಗೆ ಬೇಜಾರಿರಲ್ಲ, ಯಾವುದೇ ನೆಗೆಟಿವ್ ಒಪಿನಿಯನ್ ಇಲ್ಲ. ಬಟ್ ಯಾವಾಗ ಪಾಸಿಟಿವಿಟಿ ಅಂತ ಬರುತ್ತೆ ಅವಾಗ ಮಾತ್ರ ನನಗೆ ಅನಿಸುತ್ತೆ ಇಲ್ಲಿ ಪಾಸಿಟಿವಿಟಿ ಅನ್ನೋ ಒಂದು ಇಟ್ಕೊಂಡು ಆಟ ಆಡೋಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ನೆಗೆಟಿವಿಟಿ ಬರುತ್ತೆ. ಇನ್ಫ್ಯಾಕ್ಟ್ ಎಷ್ಟೋ ವಿಷಯಗಳಂತ ಬಂದಾಗ ಮಂಜಣ್ಣ ಜೊತೆ ಇದ್ದಾಗಲೇ ಎಷ್ಟೋ ವಿಷಯಗಳು ತಪ್ಪಾಗಿದೆ, ಅದಕ್ಕೆ ಸಪೋರ್ಟ್ ಕೂಡ ಇವ್ರ ಕಡೆ ಸಿಕ್ಕಿದೆ, ಅಲ್ಲೆಲ್ಲಿ ಹೋಯ್ತು ಪಾಸಿಟಿವಿಟಿ ಅಂತ ಕೂಡ ನಾನು ಎಷ್ಟು ಸಲ ಕ್ವಶನ್ ಮಾಡಿದ್ದೀನಿ. ಸೊ ಹಾಗಾಗಿ ತಾವು ಅವರಾಗಿ ಇಟ್ಕೊಂಡಿರೋದು ತಪ್ಪಲ್ಲ, ಬಟ್ ಅದನ್ನು ಬೇರೆ ಕಡೆ ಒಂಥರ ಇಡೋಕೆ ಬರ್ತಾರಲ್ಲ ಪಾಸಿಟಿವ್ ಪಾಸಿಟಿವ್ ಕೂಡ ಅದು ತಪ್ಪಾಗುತ್ತೆ ಅನ್ಕೋತೀನಿ.
ಇವ್ರಿಗೆ ಕಾಣಿಸೋದಕ್ಕಲ್ಲ.
ಬಟ್ ಈಗ ಹೇಳ್ತಿರೋದು ಕೂಡ ಅರ್ಥ ಇದೆ. ಅಂದರೆ ನಾನು ಪಾಸಿಟಿವಿಟಿ ಅಂದ್ಕೊಂಡಿದ್ದೀನಿ, ನನಗೋಸ್ಕರ ಇಟ್ಕೊಂಡಿರೋಂಥದ್ದು ಬೇರೆಯವ್ರಿಗೆ ತೋರ್ಸೋಕ್ಕಲ್ಲ ಅಂತ. ಬಟ್ ಇಲ್ಲಿ ಮೋಕ್ಷದವ್ರ ರಿಯಾಕ್ಷನ್ಗಳು ಎಲ್ಲ ಇದಕ್ಕೆ ಇಂಟರ್ಲಿಂಕ್ ಆಗ್ತಿದೆಯಾ ಅಥವಾ ಸುಮ್ಮನೆ ಎಡಿಟ್ ಮಾಡಾಕ್ತಾರ ಕಾದು ನೋಡಬೇಕಾಗುತ್ತೆ.
ನಾಗರ ಅಂತಾರೆ, ಇವ್ರು ಆಕ್ಚುಲಿ ಎರಡು ತಲೆ ನಾಗರ.
ಸೊ ಇಲ್ಲಿ ಇವಾಗ ಕ್ಲಿಯರಾಗಿ ಮೋಕ್ಷಿತವ್ರ ಬಗ್ಗೆ ಮಾತಾಡ್ತಿರೋದು ಅಂತ ಗೊತ್ತಾಗ್ತಿದೆ ತ್ರಿವಿಕ್ರಮ್ ಅವರು. ಸೊ ಅವತ್ತೇನು ಒಂದು ವರ್ಡ್ ಯೂಸ್ ಮಾಡಿದರು, ಸೊ ಅದ್ರ ಬಗ್ಗೆ ಹೇಳ್ತಿರೋಂಥದ್ದು ಚೆನ್ನಾಗಿದೆ ಗುರು.
ನನ್ನ ಒಳ್ಳೇದಕ್ಕೆ, ಇವ್ರಿಗೆ ಕಾಣಿಸೋದಕ್ಕಲ್ಲ.
ಗೋಮುಖ ವ್ಯಾಘ್ರ ಅಂತಾರೆ, ಇವ್ರು ಆಕ್ಚುಲಿ ಎರಡು ತಲೆ
So ಎರಡು ತಲೆ ನಾಗರಾವ್ ಬರ್ತಾ ಇದೆ ಇವಾಗ, ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ ಎಲ್ಲರೂ ಕೂಡ. ಅಂದರೆ ಮೇ ಬಿ ಈ ಎರಡು ತಲೆ ನಾಗರಾವ್ ಅಂತ ಬಂದಾಗ ಅಲ್ಲೊಂದು ಇಲ್ಲೊಂದು ಅಂತ ಬರುತ್ತೆ. ಸೊ ನಾಟಕ ಹೊಡಿತಾರೆ ಅಂತ. ಇವಾಗ ತ್ರಿವಿಕ್ರಮ ಇವ್ರಿಗೆ ಹೇಳೋದೇ ಆಗಿದ್ದೆ ಕನ್ಫರ್ಮ್ ಆಯಿತು ಅಂದರೆ, ಯಾಕಂದ್ರೆ ನಂಗೆ ಸ್ವಲ್ಪ ಅಲ್ಲಿ ವಾಯ್ಸ್ ಎಲ್ಲೆಲ್ಲೋ ಆ್ಯಡ್ ಮಾಡ್ದಂಗಿತ್ತಲ್ಲ, ಅದಕ್ಕೆ ಸ್ವಲ್ಪ ಕನ್ಫ್ಯೂಸ್ ಆಯಿತು. ಅದನ್ನು ಬಿಟ್ಟರೆ ಇದನ್ನು ತಗೊಂಡು ಮಾತಾಡ್ತೀವಿ ಅಂದರೆ ಖಂಡಿತವಾಗ್ಲೂ ಮೋಕ್ಷಿತವ್ರ ಕಡೆಯಿಂದ ಕೂಡ ಇದು ತಪ್ಪಾಗಿದೆ. ಹೇಗೆ ತ್ರಿವಿಕ್ರಮ್ ಅವರು ಮಂಜಣ್ಣ ಜೊತೆ ಮಾತಾಡಿ ಅವ್ರ ಜೊತೆ ಹೆಂಗಿದಾರೋ ಅದೇ ರೀತಿಯೇ ಗೌತಮಿ ಅವ್ರದ್ದು ಜೊತೆನೂ ಕೂಡ ಮೋಕ್ಷಿತವರು ಇದ್ದಾರೆ. ಜೊತೆಗೆ ಇಲ್ಲಿ ಮೇನ್ ಆಗಿ ಅವ್ರ ಬಗ್ಗೆ ಒಂದಿಷ್ಟು ಒಪಿನಿಯನ್ಗಳು ಏನು ಹೇಳಿದ್ರು ಮೊದಲು ಕೂಡ ಸಹಿಸ್ಕೊಂಡು, ಅಂದರೆ ಜೊತೇಲಿದ್ದಾಗ ಅದನ್ನೆಲ್ಲ ಕೂಡ ಅಕ್ಸೆಪ್ಟ್ ಮಾಡಿದ್ದಾರೆ. ಅವ್ರು ಹೆಂಗಿದ್ರು, ಏನು ಕತೆ, ಅವ್ರು ಏನು ಹೇಳ್ತಿದ್ರು ಎಲ್ಲ ಗೊತ್ತಿದ್ರು ಕೂಡ ಇದ್ದರು. ಎಲ್ಲಿವರೆಗೆ ತಮ್ಗೆ ಓಕೆನೋವರೆಗೂ. ಯಾವಾಗ ಅದು ಯಾಕೋ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಯ್ತು, ಯಾಕೋ ಸರಿ ಬರ್ತಿಲ್ಲ ಅಂತ ಆ ಗ್ರೂಪಿಂದ ಆಚೆ ಬಂದಿದ್ದಾರೆ. ಆ್ಯಂಡ್ ಇವಾಗಲೂ ಕೂಡ ಅವ್ರ ಬಗ್ಗೆ ನಿನ್ನೆ ಎಪಿಸೋಡ್ ಕೂಡ ಒಂದಿಷ್ಟು ಮಾತಾಡ್ತಾರೆ, ಅದ್ರ ಬಗ್ಗೆ ಎಪಿಸೋಡ್ ಇವ್ರು ಮಾತಾಡ್ತೀನಿ, ಓಕೆನಾ. ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಇವರು ಕೂಡ ಏನು ಇವಾಗ ತ್ರಿವಿಕ್ರಮನ್ ಹೇಳ್ತಾರೆ ಆ ಪಾಯಿಂಟ್ಗಳನ್ನ ಹೇಳುವಂಥ ಸತ್ಯ. ಸೊ ಇಲ್ಲಿ ಒಂದಿಷ್ಟು ವ್ಯಾಲಿಡ್ ಪಾಯಿಂಟ್ಗಳಿದೆ. ಕ್ಲಿಯರಾಗಿ ಇಲ್ಲೆಲ್ಲರೂ ಕೂಡ ಆಟ ಆಡ್ತಿದ್ದಾರೆ. ಅವ್ರುಗಳಿಗೆ ಅವ್ರು ಮಾಡುವಂಥ ತಪ್ಪುಗಳು ಗೊತ್ತಾಗಲ್ಲ, ಬಟ್ ಹೊರಗಡೆ ನೋಡೋ ಜನಕ್ಕೆ ಅಲ್ಲೊಂದು ಇಲ್ಲೊಂದು ಅನ್ನೋದು ಕ್ಲಿಯರಾಗಿ ಗೊತ್ತಾಗ್ತದೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಆ್ಯಂಡ್ ಏನು ಇಂಪಾರ್ಟೆಂಟ್ ಆಗುತ್ತೆ ಗೊತ್ತಾ ಈ ಪ್ರೋಮೋಗಳನ್ನು ನೋಡಿದಾಗ, ಇವರೆಲ್ಲರೂ ಕೂಡ ಆಟ ಆಡ್ತಿದ್ದಾರೆ. ಆಟ ಆಡೋಕೆ ಬಿಡಬೇಕಾ ಅಂದರೆ ಖಂಡಿತವಾಗ್ಲೂ ಬಿಡ್ಬೇಕು ನಾವು, ಇಲ್ಲ ಅಂದರೆ ಅದೇ ಧರ್ಮವ್ರಿಗೆ ಆಯ್ತಲ್ಲ ಆ ಥರ ಪರಿಸ್ಥಿತಿ ಬರುತ್ತೆ ಎಲ್ಲರಿಗೂ ಕೂಡ. ಬಟ್ ಏನಾಗ್ತಿದೆ ಅಂದರೆ ಕೆಲವೊಬ್ಬರು ಅದನ್ನು ತುಂಬ ಸೀರಿಯಸ್ ತಗೋತಾರೆ, ಕೆಲವೊಬ್ರು ಗೇಮ್ ಅಂತ ತಗೋತಾರೆ, ಕೆಲವೊಬ್ರು ಪರ್ಸ್ನಲಿ ತಗೋತಾರೆ, ಒಬ್ಬೊಬ್ಬರು ಒಂಥರ ತಗೊಂಡು ಮಾತಾಡ್ತಿರ್ಬೇಕಾದ್ರೆ ಅದು ಡಿಫ್ರೆಂಟಾಗಿ ಹೋಗ್ತಾ ಇರುತ್ತೆ. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಎಲ್ಲರದ್ದು ತಪ್ಪಿದೆ, ಆ ತಪ್ಪುಗಳನ್ನ ಎಲ್ಲರೂ ಮಾಡ್ತಾರೆ ಮನುಷ್ಯ ಆಗಿ ಹುಟ್ಟಿದ ಮೇಲೆ. ಅದನ್ನು ನೀವು ಹೊರಗಡೆ ಕೂತ್ಕೊಂಡು ಮಾತಾಡೋದು ತಪ್ಪು ಅಂತ ಹೇಳಲ್ಲ. ಬಟ್ ಏನಾಗುತ್ತೆ ಅಂದರೆ ಕೆಲವೊಂದು ಸಲ ಬಂದ್ಬಿಟ್ಟು ನನ್ನ ಕಮೆಂಟ್ ಸೆಕ್ಷನ್ ಅದು ತಪ್ಪು ಇದು ತಪ್ಪು ಅಂತ ಹೇಳೋರು, ನಿಮ್ಮ ಸ್ಪರ್ಧಿದು ಅದೇ ತಪ್ಪಿರುತ್ತೆ, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ? ನಾನು ಏನಕ್ಕೆ ಆ ವಿಷಯಗಳನ್ನ ತುಂಬ ಹೈಲೈಟ್ ಮಾಡೋಕ್ಕೆ ಹೋಗಲ್ಲ ಅಂದರೆ, ಗುರು ಬಿಡು ಮನುಷ್ಯ ಆಗಿ ಬಂದಮೇಲೆ ಇಷ್ಟೆಲ್ಲ ಇದ್ದಿದ್ದೆ. ಆಮೇಲೆ ಇನ್ನೊಂದು ತುಂಬ ಜನ ಕಮೆಂಟ್ಗಳು ನೋಡ್ತಾರೆ, ಬರುತ್ತೆ ಒಂದು ರಿಪ್ಲೈ ಬರುತ್ತೆ, ಆದಷ್ಟು ಬೇಗ ವಿಡಿಯೋ ಮಾಡೋಣ. ಬಟ್ ಇಲ್ಲಿ ಕ್ಲಿಯರಾಗಿ ಎಲ್ಲರ ಆಟಗಳು ಕೂಡ ಎಕ್ಸ್ಪೋಸ್ ಆಗ್ತದೆ. ಆ್ಯಂಡ್ ಜೊತೆಗೆ ಮೇಯ್ನ್ ಆಗಿ ಇಲ್ಲಿ ತ್ರಿವಿಕ್ರಮ್ ಆ್ಯಂಡ್ ಮೋಕ್ಷಿತಾ ಇವರ ಪಾಯಿಂಟ್ಗಳು ಕೂಡ ವ್ಯಾಲಿಡ್ ಇದೆ. ಅದನ್ನು ನೀವು ಹೇಗೆ ಕನ್ಸಿಡರ್ ಮಾಡ್ತೀರೋ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಇಲ್ಲಿ ಅವ್ರವ್ರುಗಳಿಗೆ ಹತ್ಕೋತಿದೆ, ಕಾದು ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಸೊ ಇದಿಷ್ಟು ನನ್ನ ರಿವ್ಯೂ ಆಗಿತ್ತು. ನಿಮಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.